ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಹೋಮ್ ರೆಮಿಡಿನ ತೊಗೊಬಂದಿದ್ದೀನಿ. ಇದೆಲ್ಲರಿಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಏನು ಬಂತು, ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಹಲ್ಲುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಲ್ಲುಗಳಿಗೆ ಕೆಲವ್ರಿಗೆ ಹಳದಿ ಹಲ್ಲಿರುತ್ತೆ, ಎಷ್ಟೇ ಆದ್ರೂ ಎಷ್ಟೇ ಬ್ರಷ್ ಮಾಡಿದ್ರೂ ಅದು ವೈಟ್ ಆಗ್ತಾನೆ ಇರಲ್ಲ. ಸೊ ಅಂಥವರು ಅಥವಾ ನಿಮ್ಮ ಒಸಡುಗಳಲ್ಲಿ ನೋವಿತ್ತು ಅಥವಾ ಹುಳುಕಳುಗಳಾಗ್ತಾ ಇದೆ, ಅದರಿಂದ ನಮಗೆ ತುಂಬ ನೋವು ಕೊಡ್ತಾ ಇದೆ, ಜೊತೆಗೆ ಅದರಿಂದ ಬ್ಲಡ್ ಬರ್ತಾ ಇದೆ, ಅದು ನಮಗೆ ಏನು ಐಸ್ ವಾಟರ್ ಅಥವಾ ಐಸ್ ಕ್ರೀಮ್ ಏನಾದ್ರು ತಿಂದಾಗ ಜುಮ್ ಅನ್ನುತ್ತೆ, ಆ ಥರ ಅನ್ಸೋರೆಲ್ಲರೂ ಇವತ್ತಿನ ಹೋಮ್ ರೆಮಿಡಿ ಏನು ಹೇಳ್ಕೊಡ್ತೀನಿ ಅದನ್ನು ವಾರದಲ್ಲಿ 2 ಸರಿ ಅಥವಾ 1 ಸರಿ ಫಾಲೋ ಮಾಡಿ. ಇದಂತೂ ತುಂಬಾ ಗುಡ್ ರಿಸಲ್ಟ್ನ ಕೊಡುತ್ತೆ. ಎಲ್ಲ ಕಡೆ ನಾವು ಕೆಮಿಕಲ್ಸ್ ಯೂಸ್ ಮಾಡ್ತಾರೆ, ಕೆಲವು ಹಾಸ್ಪಿಟಲ್ಲು ನಾವು ಏನೇ ಒಂದು ತೊಗೊಳ್ತೀವಿ ಅನ್ನೋದಾದರೆ ಕೆಮಿಕಲ್ ಸಿಗ್ತಾನೆ ಇರುತ್ತೆ. ಸೊ ಮನೆಯಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ಹಲ್ಲು ತುಂಬ ನೋವಿತ್ತು ಅನ್ನೋರು ಕೂಡ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಜೊತೆಗೆ ನಿಮಗೆ ಮಕ್ಕಳೆಲ್ಲ ಇರ್ತಾರೆ ನೋಡಿ, ಕೆಲವ್ರಿಗೆ ಸ್ವಲ್ಪ ಏಜ್ ಆಗ್ತಿದ್ದಂಗೆ ಬಾಳೆಕಾಯಿ ತಿನ್ನೋದ್ರಿಂದ ಹೀಗಾಗಿರ್ತು ಹಲ್ಲು ಅಂತ ಯಾರಾದರೂ ಕೇಳಿದ್ರೆ ಹೇಳ್ತಾರೆ. ಸೊ ಅಂಥವರು ಕೂಡ ಮಕ್ಳಿಗೂ ಕೊಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ ಇದರಲ್ಲಿ ನಾನು ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಏನು ಯೂಸ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಹೊಸದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಮಾಡಿದ ನಂತರ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಬನ್ನಿ. ಇವಾಗ ಹೋಮ್ ರೆಮಿಡಿಗೆ ಏನೆಲ್ಲ ಬೇಕಂತ ತಗೊಳ್ಳೋಣ.
ನಾನಿಲ್ಲಿ ಇವತ್ತು ಕೋಲ್ಗೇಟ್ ತೊಗೊಂಡಿದ್ದೀನಿ. ಕೋಲ್ಗೇಟಲ್ಲಿ ನಾನು ಒಂದು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ಯೂಸ್ ಮಾಡ್ತೀನಿ ಅನ್ನೋರಾದರೆ ಇಷ್ಟೇ ತಗೊಳ್ಳಿ. ಮನೆಯಲ್ಲಿ ನಾವು ಅಡುಗೆಗಳಿಗೆ ಬಳಸುವಂಥ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ನೋಡಿದ್ರಲ್ಲ ಎಷ್ಟು ಹಾಕ್ಕೊಂಡೆ ಅಂತ, ಅದನ್ನು ಹಾಕ್ಕೊಳ್ಳಿ. ಅದು ಹಾಕೊಂಡ ನಂತರ ನಾವು ಉಪ್ಪು ನಿಮ್ಮೆಲ್ಲರಿಗೂ ಗೊತ್ತು, ಹಲ್ಲುಗಳಿಗೆ ಯಾವುದೇ ರೀತಿ ಪೇಯ್ನ್ ಇತ್ತು ಅನ್ನೋದಾದ್ರೂ ಅದನ್ನು ಹೋಗಲಾಡಿಸುತ್ತೆ. ನೋಡಿ, ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಯೂಸ್ ಮಾಡೋದ್ರಿಂದ ಇದರಲ್ಲಿ ಆ್ಯಂಟಿಬಯೋಟಿಕ್ ಇರುತ್ತೆ. ಸೊ ಯಾವುದೇ ರೀತಿ ನಮ್ಮ ಹಲ್ಲಿಗೆ ಏನೇ ನೋವಿತ್ತು ಅನ್ನೋದ್ರೂ ಇದು ಕಡಿಮೆ ಮಾಡುತ್ತೆ. ಇಲ್ಲಿ ನಾನು ಒಂದು 4 ಲವಂಗ ತೊಗೊಂಡಿದ್ದೀನಿ. ಈ ಲವಂಗ
ನಮ್ಮ ಹಲ್ಲುಗಳಿಗೆ, ನಮ್ಮ ಒಸಡುಗಳಿಗೆ ಯಾವುದೇ ರೀತಿ ಕೀಟಾಣುಗಳಿಗೆ ಕೀಟಾಣುಗಳ ವಿರುದ್ಧ ಹೋರಾಡುತ್ತೆ. ಜೊತೆಗೆ ಪೇಯ್ನ್ ಎಷ್ಟೇ ಇದ್ರೂ ಪೇಯ್ನ್ ಕಡಿಮೆ ಆಗೋದಕ್ಕೆ ಲವಂಗ ಯೂಸ್ ಮಾಡ್ತಾರೆ. ಸೊ ನೀವೆಲ್ಲ ನೋಡಿರ್ತೀರ, ಲವಂಗ ಜೊತೆಗೆ ಟೂತ್ ಪೇಸ್ಟ್ಗಳೆಲ್ಲ ನೋಡಿರ್ತೀರ. ಸೊ ಲವಂಗ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಹಲ್ಲುಗಳಿಗೆ. ಇದನ್ನು ನಾನು ಸ್ವಲ್ಪ ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡ್ಕೊಂಡ ನಂತರ ಇಲ್ಲಿಗೆ ಹಾಕೊಳ್ಳೋಣ. ನೋಡಿ, ನಾನು ಈ ಥರ ಪುಡಿ ಮಾಡ್ಕೊಂಡಿದ್ದೆ. ಸೊ ಪುಡಿ ಮಾಡ್ಕೊಂಡಿರೋದನ್ನ ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಕಲಿಸ್ಕೊಳ್ಳೋಣ. ಕೆಲವ್ರಿಗೆ ಹಲ್ಲು ನೋವಿಗೆ ಎಷ್ಟೇ ಮೆಡಿಕಲಿಂದ ಮಾತ್ರೆ ತಗೊಳ್ತಾ ಇರ್ತಾರೆ, ಕಡಿಮೆ ಆಗಿರಲ್ಲ. ಇನ್ನು ಕೆಲವರು ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಕಡಿಮೆ ಆಗಿರಲ್ಲ. ಸೊ ಅಂಥವರು ಹೋಮ್ ರೆಮಿಡಿನ ಯೂಸ್ ಮಾಡಿ. ಲವಂಗ ಹಾಕೋದ್ರಿಂದ ನಮ್ಮ ಹಲ್ಲುಗಳಿಗೆ ಸ್ಟ್ರೆಂತ್ ಆಗುತ್ತೆ. ನೋಡಿ, ಇದನ್ನು ನೀವು ಬ್ರಷ್ ಮಾಡಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಮಾಡಿಕೊಂಡು ವಾರದಲ್ಲಿ 2 ಸಾರಿ ಬ್ರಷ್ ಮಾಡೋದ್ರಿಂದ ನಿಮ್ಮ ಹಲ್ಲು ಹುಳುಕಲ್ಲಿನ ಸಮಸ್ಯೆ ಆಗಿರ್ಬೋದು ಅಥವಾ ನೋವಿರ್ಬೋದು, ಎಷ್ಟೇ ಹಳದಿ ಆಗಿದ್ರೂ ಇದನ್ನು ಬ್ರಷ್ ಮಾಡೋದ್ರಿಂದ ನಿಮ್ಮ ಹಲ್ಲು ನಾರ್ಮಲಾಗಿ ವೈಟ್ ಆಗೇ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಹಲ್ಲು ಮಕ್ಕಳಾಗಲಿ ಯೂಸ್ ಮಾಡ್ಬೋದು, ಮಕ್ಕಳಿಗೂ ಕೂಡ ಯೂಸ್ ಮಾಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನೋಡಿದ್ರಲ್ಲ, ಹಳದಿ ಇರೋ ಹಲ್ಲನ್ನು ಯಾವ ಥರ ವೈಟ್ ಮಾಡ್ಬೋದು ಅಂತ. ಇವತ್ತು ನಾನು ಮಾಡಿರುವಂತಹ ಈ ಹೋಮ್ ರೆಮಿಡಿ ಮಕ್ಕಳಿಗೂ ಕೊಡಿ, ಯೂಸ್ಫುಲ್ ಆಗುತ್ತೆ. ಜೊತೆಗೆ ಯಾರೆಲ್ಲರೂ ಯೂಸ್ ಮಾಡ್ಬೋದು ಅಂದರೆ ಚಿಕ್ಕವರಿಂದ ದೊಡ್ಡವ್ರವರೆಗೂ ಯೂಸ್ ಮಾಡ್ಬೋದು. ಎಷ್ಟೇ ಹಳದಿ ಹಲ್ಲಿತ್ತು ಅನ್ನೋದಾದ್ರೂ ಇದನ್ನು ವಾರದಲ್ಲಿ 2 ಸರಿ ಯೂಸ್ ಮಾಡ್ತು ಅನ್ನೋದಾದರೆ ನಿಮ್ಮ ಹಲ್ಲು ನಾರ್ಮಲಾಗಿ ಯಾವ ಥರ ವೈಟ್ ಇರುತ್ತೋ ಪಳಪಳ ಅನ್ನೋತೋ ಅದೇ ಥರ ಇರುತ್ತೆ. ಸೊ ಯಾವುದೇ ರೀತಿ ಹಾಸ್ಪಿಟಲ್ ಕ್ಲಿನಿಕ್ ಹೋಗೋ ಅವಶ್ಯಕತೆ ಇರಲ್ಲ. ನೀವೆಲ್ಲರೂ ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಲ್ಲು ಜುಮ್ ಅನ್ನೋರ್ಗಾದ್ರೂ ಇದು ಯೂಸ್ ಆಗುತ್ತೆ. ಅಥವಾ ಹಲ್ಲುಗಳು ತುಂಬ ನೋವಿದೆ, ನನಗೆ ಆಗ್ತಾ ಇಲ್ಲ, ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಕೆಲವ್ರು ಮಲ್ಕೊಳ್ಳುವಾಗ ಹಲ್ಲು ನೋವು ಬಂದ್ಬಿಡ್ತಂದರೆ ತಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊತ್ತಲ್ಲಿ ಯಾವ ಹಾಸ್ಪಿಟಲ್ಲು ಇರಲ್ಲ. ಸೊ ಅಂಥವ್ರು ಕೂಡ ಈ ಥರ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡಿ.
ಆ ಒಂದು ಪ್ಲೇಸ್ಗಳಲ್ಲಿ ಬ್ರಷ್ ಮಾಡೋದ್ರಿಂದ ನಿಮಗೆ ಪೇಯ್ನ್ ಕಡಿಮೆ ಆಗುತ್ತೆ, ಜೊತೆಗೆ ನಿಮ್ಮ ಹಳದಿ ಹಲ್ಲು ಏನಿರುತ್ತೆ ಅದು ವೈಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ಹೋಮ್ ರೆಮಿಡಿನ ಮಕ್ಳಿಗೂ ಕೊಡ್ಬೋದು, ಯಾಕಂದರೆ ಮಕ್ಕಳೆಲ್ಲ ಬಾಳೆಕಾಯಿನ ತಿಂದಿರ್ತಾರೆ, ಅಂಥವರೆಲ್ಲ ಕಪ್ಪಗಿರುತ್ತೆ ನೋಡಿ. ಆ ಮಗುಗೂ ಕೂಡ, ಮಗು ಅಂದರೆ ಏನೊಂದು 7ರಿಂದ 8 ವರ್ಷ ಇರುತ್ತೆ ನೋಡಿ, ಅಂಥ ಮಗು ಕೂಡ ನೀವು ಇದನ್ನು ಟ್ರೈ ಮಾಡಿ ಆಟೋಮೆಟಿಕ್ಕು ವೈಟ್ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.